ಓಕೆ, ರಾಜು ಅಂತ Bengaluru ಇಂದ ಕರೆ ಮಾಡಿದ್ದಾರೆ. ರಾಜು ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಸರ್ ನಮಸ್ಕಾರ.
ನಮಸ್ತೆ, ಹೇಳಿ ರಾಜು.
ಮಾತಾಡಿ ರಾಜು.
ಸರ್, ನಮ್ದು ಈಗ ಒಂದು 3 ದಿನದಿಂದ
ಹಾಂ,
ಲಿಂಗ ಒಂಥರ ಸ್ಟಡಿ ಆಯ್ತಾ ಇಲ್ಲ, ಆ ಥರ ಆಗ್ತಿದೆ ಸರ್.
3 ದಿವಸದಿಂದ ಅಷ್ಟೇ ಅಲ್ವಾ?
ಹೌದು ಸರ್.
ಇನ್ನೊಂದು 4 ದಿವಸ ಬಿಡಿ, ನೋಡೋಣ. ಒಂದೊಂದು ಸರಿ ಸೈಕಾಲಜಿಕಲ್ ಎಫೆಕ್ಟು, ಸ್ಟ್ರೆಸ್ಸು, ಸ್ಟ್ರೈನ್ ಆದರೆ ಅಥವಾ ಮಾನಸಿಕ ಒತ್ತಡ ಆದರೆ ಕೆಲವಾರು ಸಾರಿ ನಿಮಿರಿಕೆ ದೋಷ ಉಂಟಾಗುತ್ತೆ. ಅದು ತಂತಾನೇ ಸರಿ ಆಗ್ತದೆ. ನಿಮ್ಮ ಮಾನಸಿಕ ಒತ್ತಡ ಎಲ್ಲ ಕಡಿಮೆ. ತುಂಬ ಏನಾದ್ರು ಟೆನ್ಷನಲ್ಲಿದ್ದಾರಾ 3 ದಿನದಿಂದ?
ಇಲ್ಲ ಇಲ್ಲ, ಏನೂ ಇಲ್ಲ ಸರ್.
ಬೇರೆ ಏನಾದರೂ ಕಾಯಿಲೆ ಉಂಟಾಗಿದೆಯಾ? ಶುಗರ್ ಏನಾದರೂ ಬಂದಿದೆಯಾ?
ಇಲ್ಲ ಸರ್, ಏನೂ ಇಲ್ಲ.
ನಿಮ್ಗೇನು ಅನಿಸುತ್ತೆ ಕಾರಣ? ಯಾತಕ್ಕೋಸ್ಕರ ಹಿಂಗೆ ಸಡನ್ನಾಗಿ ಡೌನ್ ಆಗಿದೆ ಅನಿಸುತ್ತೆ?
ಅದೇ ಸರ್, ಗೊತ್ತಾಗ್ತಾ ಇಲ್ಲ ನಮಗೆ ಏನಕ್ಕೆ ಅಂತ.
ಹೌದಾ?
ಹಾಂ,
ನೋಡಿ, ಇನ್ನೂ ಒಂದು 4 ದಿವಸ ನೋಡಿ. ಹಾಗೂ ಸರಿಯಾಗದೇ ಇದ್ದರೆ, ನಿಮಿರಿಕೆ ಹಾಗೇನೇ ನಿಮಿರಿಕೆ ಉಂಟಾಗದೇ ಇದ್ದರೆ ಆಗ ಕಲರ್ ಡಾಪ್ಲರ್ ಪೀನಿಸ್ ಮಾಡಬೇಕಾಗ್ತದೆ. ಅಂದರೆ ಒಂದು ಸ್ಕ್ಯಾನಿಂಗ್ ಮಾಡಬೇಕಾಗತ್ತೆ. ಶಿಶ್ನಿಗೆ ಏನಾದರೂ ರಕ್ತನಳಿಕೆ ಏನಾದರೂ ಹೆಪ್ಪುಗಟ್ಬಿಟ್ಟು ನಿಂತೋಗ್ಬಿಟ್ಟಿದೆಯಾ, ರಕ್ತ ಚಲನೆ ಕಡಿಮೆ ಆಗಿಬಿಟ್ಟಿದೆಯಾ, ಅಥವಾ ಏನಾದರೂ ನರಕ್ಕೇನಾದರೂ ಪೆಟ್ಟು ಬಿದ್ದಿದೆಯಾ, ಏಟು ಬಿದ್ದಿದೆಯಾ, ಅಥವಾ ನಿಮಗೇನಾದರೂ ಶುಗರ್ ಏನಾದರೂ ಡೆವಲಪ್ ಆಗಿದೆಯಾ, ಇದೆಲ್ಲ ಹೆಚ್ಚಿನ ಪರೀಕ್ಷೆಗಳನ್ನು ಮಾಡಬೇಕಾಗತ್ತೆ. ನೀವು ಇನ್ನೂ ಒಂದು 3-4 ದಿವಸ ವೆಯ್ಟ್ ಮಾಡಿ. 3 ದಿವಸಕ್ಕೇ ನಾವು ಒಂದೇ ಸಾರಿಗೆ ಎಲ್ಲ ಇಂಥದ್ದಾಗೋಗಿದೆ ಅಂಥದ್ದಾಗೋಗಿದೆ ಅಂತ ಊಹೆ ಮಾಡ್ಕೊಳ್ಳೋದು ಬೇಡ. ಸಾಮಾನ್ಯವಾಗಿ ಈ ಥರ ಏರುಪೇರುಗಳು ಇದ್ದೇ ಇರ್ತದೆ. ಮುಂಚೆ ಯಾವಾಗಲಾದರೂ ಈ ರೀತಿ ನಿಮಿರಿಕೆ ದೋಷ ಉಂಟಾಗಿತ್ತಾ ನಿಮಗೆ?
ಇಲ್ಲ ಸರ್, ಇದೇ ಫಸ್ಟ್ ಟೈಮ್ ಈ ಥರ.
ಮೊದಲು ಎಷ್ಟು ವಯಸ್ಸು ನಿಮಗೆ?
32 ಸರ್.
32. ಅದೇ ಇನ್ನೊಂದು 4 ದಿನ ವೆಯ್ಟ್ ಮಾಡಿ.